ಈ ಇವತ್ತಿನ ದಿನ ಡೆಕ್ಕನ್ ಹೆರಾಲ್ಡ್ ಹೆರಾಲ್ಡ್ ಅಲ್ಲಿ ಇದು ಕಾಂಗ್ರೆಸ್ ಗೌರ್ಮೆಂಟ್ ಇದು ಅಡ್ವರ್ಟೈಸ್ ಅಡ್ವರ್ಟೈಸ್ಮೆಂಟ್ ಪೇಪರು. ಅವ್ರ ಪ್ರಕಾರ ಮೋದಿ ಗೌರ್ಮೆಂಟ್ ಅಲ್ಲಿ ಪೆಟ್ರೋಲ್ ಹಂಡ್ರೆಡ್ ರುಪೀಸ್ ಆಗಿದೆ, ಹ್ಮ್ ಆಮೇಲೆ ಡೀಸೆಲ್ ಏಯ್ಟಿ ಫೈವ್ ರುಪೀಸ್ ಆಗಿದೆ, ಗ್ಯಾಸು ತೌಸಂಡ್ ಒನ್ ಹಂಡ್ರೆಡ್ ಆಗಿದೆ, ಆಮೇಲೆ ಕುಕ್ಕಿಂಗ್ ಆಯಿಲ್ ಒನ್ ಏಯ್ಟಿ ಆಗಿದೆ, ತೂರ್ ದಾಲ್ ಟೂ ಹಂಡ್ರೆಡ್ ಆಗಿದೆ. ಅಂದ್ರೆ ಗೌರ್ಮೆಂಟ್ ಮೋದಿ ಗೌರ್ಮೆಂಟ್ ಅಲ್ಲಿ ಇದಿಷ್ಟು ರೇಟ್ ಆಗಿದೆ. ಸರಿ, ರೇಟ್ ಆಗ್ಲಿ, ನೀವು ಎಲೆಕ್ಷನ್ ಅಲ್ಲಿ ಗೆದ್ದು ಬಂದ್ರೆ ನೀವು ಇದನ್ನ ಏನ್ ರೇಟಿಗೆ ಕೊಡ್ತೀರಿ ಅಂತ ಇದ್ರ ಪಕ್ಕಕ್ಕೆ ಹಾಕ್ಬೇಕಿತ್ತು. ಡೆಕ್ಕನ್ ಹೆರಾಲ್ಡ್ ಪೇಪರ್ ಅವರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರಲ್ಲ ಕಾಂಗ್ರೆಸ್ ಗೌರ್ಮೆಂಟ್, ಇವಾಗ ಇದು ಹಂಡ್ರೆಡ್ ರುಪೀಸ್ ಲೀಟರ್ ಇದೆಯಲ್ಲ, ನೀವೆಷ್ಟು ಕೊಡ್ತೀರಿ? ಇದರಲ್ಲಿ ಸ್ಟೇಟ್ ಗೌರ್ಮೆಂಟ್ ನಮ್ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ನಿಮ್ ಟ್ಯಾಕ್ಸ್ ಬಿಟ್ಟು ಕೊಡ್ತೀರಾ ನೀವು? ಸೆವೆಂಟಿ ರುಪೀಸ್ ಕೊಡ್ತೀರಾ ಇದನ್ನ? ಏನೋ ಒಂದು ಇವಾಗ eighty five rupees litre diesel ಅಂತ ಹೇಳ್ತಿದ್ದೀರಾ, ನೀವು ಗೆದ್ದು ಬಂದ್ರೆ ನೀವೆಷ್ಟು ಕೊಡ್ತೀರಿ ಅದನ್ನು ಹೇಳೋ ಧೈರ್ಯ ಇಟ್ಕೋಬೇಕಲ್ಲ ನೀವು. ಬರೀ ಮೋದಿ ಗೌರ್ ಮೋದಿ ಗೌರ್ಮೆಂಟ್ ಅಲ್ಲಿ ಇಷ್ಟಾಗಿದೆ ಅಷ್ಟಾಗಿದೆ ಅಂತ ಹೇಳೋದಲ್ಲ. ಯಾವುದೇ ಆಗ್ಲಿ ಫೈವ್ ಇಯರ್ಸ್ ಗಡೆ ಹಿಂದ್ಗಡೆ ನಿಮ್ ಪ್ರಾಪರ್ಟಿ ವ್ಯಾಲ್ಯೂ ಏನಿತ್ತು, ಇವತ್ತೇನು ಏನಿದೆ ಅಂದ್ರೆ ನಿಮ್ ಪ್ರಾಪರ್ಟಿ ವ್ಯಾಲ್ಯೂ ಹೈಕ್ ಆಗ್ಬೇಕು ಅಂದ್ರೆ ಇವೆಲ್ಲ ರೇಟ್ಗಳು ಹೈಕ್ ಆಗ್ಬಾರ್ದು. ನಿಮ್ ಸ್ಯಾಲ್ರಿ ಫೈವ್ ಇಯರ್ಸ್ ಹಿಂದ್ಗಡೆ ಏನಿತ್ತು ಇವತ್ತೇನಿದೆ ಅಂದ್ರೆ ಸ್ಯಾಲ್ರಿ ಹೈಕ್ ಆಗ್ಬೇಕು, ರೇಟ್ ಜಾಸ್ತಿ ಆಗ್ಬಾರ್ದು ಅಂತೆಲ್ಲ ಹೇಳ್ತಿರೋದು. ಮೋದಿ ಗೌರ್ಮೆಂಟ್ ಅಲ್ಲಿ ಏನಾದ್ರೂ ಇರ್ಲಿ, ನೀವು ಏನು ಇವತ್ತಿ ನೀವೇನ್ ರೇಟಿಗೆ ಕೊಡ್ತೀರಿ? ಹಂಡ್ರೆಡ್ ರುಪೀಸ್ ಪೆಟ್ರೋಲ್ ಇದೆ, ನೀವು ಹೇಳ್ರಿ ಎದೆ ತಟ್ಕೊಂಡು ಇವತ್ತು ಹಂಡ್ರೆಡ್ ಇದೆ, ಗ್ಯಾರಂಟಿ ಕೊಟ್ರಲ್ಲ ಫೈವ್ ಗ್ಯಾರಂಟಿ, ಅದೇ ತರ ಇವತ್ತು ನಿಮ್ದು ಹಂಡ್ರೆಡ್ ರುಪೀಸ್ ಇದೆ ಪೆಟ್ರೋಲ್, ನಾನು ಐವತ್ತು ರೂಪಾಯಿ ಕೊಡ್ತೀನಿ ಅಂತ ಗ್ಯಾರಂಟಿ ಕೊಡ್ರಿ. ಅಡ್ವರ್ಟೈಸ್ಮೆಂಟ್ ಹಾಕ್ಬಿಟ್ರಿ ದೊಡ್ಡದಾಗಿ, ಇಷ್ಟು ದೊಡ್ಡದ ಅಡ್ವರ್ಟೈಸ್ಮೆಂಟ್, ಮೋದಿ ಸರ್ಕಾರ ಬೇಡ ಮೋದಿ ಸರ್ಕಾರ ಬೇಡ ಅಂತ ಹೇಳಿ. ಡೆಕ್ಕನ್ ಹೆರಾಲ್ಡ್ ಪೇಪರ್ ಅಲ್ಲಿ ಇವತ್ತು ಬಂದಿರೋದಿದು. ತೂರ್ ದಾಲ್ ಟೂ ಹಂಡ್ರೆಡ್ ಕೆಜಿಸ್ ಅಂತೆ. ಟೂ ಹಂಡ್ರೆಡ್ ಕೆ ಕೆಜಿಸ್ ಅಂದ್ರೆ ಏನದು? ಮೋದಿ ಏನಾದ್ರು ಹತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿಗೆ ಇವರು ರೈತರ ಹತ್ರ ಕೊಂಡ್ಕೊಂಡು ಒನ್ ಏಯ್ಟಿ ರುಪೀಸ್ ಅವ್ನ್ ಲಾಭ ತಗೊಂಡು ನಾನು ನಿನಗೇನಾದ್ರೂ ಟೂ ಹಂಡ್ರೆಡ್ ಕೊಡ್ತಾ ಇದಾರಾ? ಇದು ಟೂ ಹಂಡ್ರೆಡ್ ಇದ್ರೆ ಲಾಭ ರೈತರಿಗೆ ಹೋಗುತ್ತೋ ಇನ್ನೊಬ್ರು ಯಾರಿಗೋ ಒಬ್ರಿಗೆ ಲಾಭ ಹೋಗ್ತಾ ಇದೆ ಅಲ್ಲ. ತೂರ್ ದಾಲ್ ಇವಾಗ ಸರಿ ಬಿಡ್ರಿ, ಈಗ ತೂರ್ ದಾಲ್ ಟೂ ಹಂಡ್ರೆಡ್ ಅಂತ ಮೋದಿ ಸರ್ಕಾರದಲ್ಲಿ ಇದೆಯಲ್ಲ, ನಿಮ್ ಗವರ್ಮೆಂಟ್ ಬಂದ್ರೆ ನೀವೆಷ್ಟು ಕೊಡ್ತೀರಾ ಅದನ್ನು ಹಾಕ್ಬೇಕಲ್ಲ. ಬರೀ ಇದು ಡೆಕ್ಕನ್ ಹೆರಾಲ್ಡ್ ಪೇಪರ್ ಅಲ್ಲಿ ಹಾಕಿ ಕಳಿಸ್ಬಿಟ್ಟಿದ್ದೀರಾ ಅಡ್ವರ್ಟೈಸ್ಮೆಂಟ್. ಬುದ್ಧಿ ಇಲ್ದವ್ರು, ತಲೆ ಇಲ್ದವ್ರು, ಅಯ್ಯೋ ಮೋದಿ ಗೌರ್ಮೆಂಟ್ ಅಲ್ಲಿ ಇದು ಲೆವೆನ್ ಹಂಡ್ರೆಡ್ ರುಪೀಸ್ ಗ್ಯಾಸ್ ಹಾಕಿದ್ದೀರಾ, ಎಷ್ಟೊಂದು ಜ ಎಷ್ಟೊಂದು ಜನಕ್ಕೆ ಸಬ್ಸಿಡಿನಲ್ಲಿ ಗ್ಯಾಸ್ ಕೊಟ್ಟಿದ್ದಾರೆ, ಫ್ರೀ ಗ್ಯಾಸ್ ಕೊಟ್ಟಿದ್ದಾರೆ, ಸಬ್ಸಿಡಿನಲ್ಲಿ ಗ್ಯಾಸ್ ಸಿಗ್ತಾ ಇದೆ, ಅದನ್ನೇನು ಹೇಳಲ್ವಾ? ಹೋಗ್ಲಿ, ಇದು ಇದು ಲೆವೆನ್ ಹಂಡ್ರೆಡ್ ಅನ್ಕೊಳ್ರಿ, ನೀವೆಷ್ಟು ಕೊಡ್ತೀರಿ ಅನ್ನೋದು ಹಾಕ್ಬೇಕಲ್ಲ ಪಕ್ಕಕ್ಕೆ. ಮತ ಹಾಕಕ್ಕಿನ್ನ ಒಂದ್ಸಲ ಮುಂಚೆ ಯೋಚನೆ ಮಾಡಿ ಯಾವ ಗೌರ್ಮೆಂಟ್ ಏನು ಅಂತ ಹೇಳ್ಬಿಟ್ಟು. ಈ ಇವತ್ತಿನ ದಿನ ಡೆಕ್ಕನ್ ಹೆರಾಲ್ಡ್ ಹೆರಾಲ್ಡ್ ಅಲ್ಲಿ ಇದು ಕಾಂಗ್ರೆಸ್ ಗೌರ್ಮೆಂಟ್ ಇದು ಅಡ್ವರ್ಟೈಸ್ ಅಡ್ವರ್ಟೈಸ್ಮೆಂಟ್ ಪೇಪರು. ಅವ್ರ ಪ್ರಕಾರ ಮೋದಿ ಗೌರ್ಮೆಂಟ್ ಅಲ್ಲಿ ಪೆಟ್ರೋಲ್ ಹಂಡ್ರೆಡ್ ರುಪೀಸ್ ಆಗಿದೆ, ಹ್ಮ್ ಆಮೇಲೆ ಡೀಸೆಲ್ ಏಯ್ಟಿ ಫೈವ್ ರುಪೀಸ್ ಆಗಿದೆ, ಗ್ಯಾಸು ತೌಸಂಡ್ ಒನ್ ಹಂಡ್ರೆಡ್ ಆಗಿದೆ, ಆಮೇಲೆ ಕುಕ್ಕಿಂಗ್ ಆಯಿಲ್ ಒನ್ ಏಯ್ಟಿ ಆಗಿದೆ, ತೂರ್ ದಾಲ್ ಟೂ ಹಂಡ್ರೆಡ್ ಆಗಿದೆ. ಅಂದ್ರೆ ಗೌರ್ಮೆಂಟ್, ಮೋದಿ ಗೌರ್ಮೆಂಟ್ ಅಲ್ಲಿ ಇದಿಷ್ಟು ರೇಟ್ ಆಗಿದೆ. ಸರಿ, ರೇಟ್ ಆಗ್ಲಿ. ನೀವು ಎಲೆಕ್ಷನ್ ಅಲ್ಲಿ ಗೆದ್ದು ಬಂದ್ರೆ ನೀವು ಇದನ್ನ ಏನ್ ರೇಟಿಗೆ ಕೊಡ್ತೀರಿ ಅಂತ ಇದ್ರ ಪಕ್ಕಕ್ಕೆ ಹಾಕ್ಬೇಕಿತ್ತು. ಡೆಕ್ಕನ್ ಹೆರಾಲ್ಡ್ ಪೇಪರ್ ಅವರು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರಲ್ಲ ಕಾಂಗ್ರೆಸ್ ಗೌರ್ಮೆಂಟ್, ಇವಾಗ ಇದು ಹಂಡ್ರೆಡ್ ರುಪೀಸ್ ಲೀಟರ್ ಇದೆಯಲ್ಲ, ನೀವೆಷ್ಟು ಕೊಡ್ತೀರಿ? ಇದರಲ್ಲಿ ಸ್ಟೇಟ್ ಗೌರ್ಮೆಂಟ್, ನಮ್ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ನಿಮ್ ಟ್ಯಾಕ್ಸ್ ಬಿಟ್ಟು ಕೊಡ್ತೀರಾ ನೀವು? ಸೆವೆಂಟಿ ರುಪೀಸ್ ಕೊಡ್ತೀರಾ ಇದನ್ನ? ಏನೋ ಒಂದು ಇವಾಗ eighty five rupees litre diesel ಅಂತ ಹೇಳ್ತಿದ್ದೀರಾ, ನೀವು ಗೆದ್ದು ಬಂದ್ರೆ ನೀವೆಷ್ಟು ಕೊಡ್ತೀರಿ ಅದನ್ನು ಹೇಳೋ ಧೈರ್ಯ ಇಟ್ಕೋಬೇಕಲ್ಲ ನೀವು. ಬರೀ ಮೋದಿ ಗೌರ್ ಮೋದಿ ಗೌರ್ಮೆಂಟ್ ಅಲ್ಲಿ ಇಷ್ಟಾಗಿದೆ ಅಷ್ಟಾಗಿದೆ ಅಂತ ಹೇಳೋದಲ್ಲ. ಯಾವುದೇ ಆಗ್ಲಿ ಫೈವ್ ಇಯರ್ಸ್ ಗಡೆ ಹಿಂದ್ಗಡೆ ನಿಮ್ ಪ್ರಾಪರ್ಟಿ ವ್ಯಾಲ್ಯೂ ಏನಿತ್ತು, ಇವತ್ತೇನು ಏನಿದೆ ಅಂದ್ರೆ ನಿಮ್ ಪ್ರಾಪರ್ಟಿ ವ್ಯಾಲ್ಯೂ ಹೈಕ್ ಆಗ್ಬೇಕು ಅಂದ್ರೆ ಇವೆಲ್ಲ ರೇಟ್ಗಳು ಹೈಕ್ ಆಗ್ಬಾರ್ದು. ನಿಮ್ ಸ್ಯಾಲ್ರಿ ಫೈವ್ ಇಯರ್ಸ್ ಹಿಂದ್ಗಡೆ ಏನಿತ್ತು ಇವತ್ತೇನಿದೆ ಅಂದ್ರೆ ಸ್ಯಾಲ್ರಿ ಹೈಕ್ ಆಗ್ಬೇಕು, ರೇಟ್ ಜಾಸ್ತಿ ಆಗ್ಬಾರ್ದು ಅಂತೆಲ್ಲ ಹೇಳ್ತಿರೋದು. ಮೋದಿ ಗೌರ್ಮೆಂಟ್ ಅಲ್ಲಿ ಏನಾದ್ರೂ ಇರ್ಲಿ, ನೀವು ಏನು ಇವತ್ತಿ ನೀವೇನ್ ರೇಟಿಗೆ ಕೊಡ್ತೀರಿ? ಹಂಡ್ರೆಡ್ ರುಪೀಸ್ ಪೆಟ್ರೋಲ್ ಇದೆ, ನೀವು ಹೇಳ್ರಿ ಎದೆ ತಟ್ಕೊಂಡು ಇವತ್ತು ಹಂಡ್ರೆಡ್ ಇದೆ, ಗ್ಯಾರಂಟಿ ಕೊಟ್ರಲ್ಲ ಫೈವ್ ಗ್ಯಾರಂಟಿ, ಅದೇ ತರ ಇವತ್ತು ನಿಮ್ದು ಹಂಡ್ರೆಡ್ ರುಪೀಸ್ ಇದೆ ಪೆಟ್ರೋಲ್, ನಾನು ಐವತ್ತು ರೂಪಾಯಿ ಕೊಡ್ತೀನಿ ಅಂತ ಗ್ಯಾರಂಟಿ ಕೊಡ್ರಿ. ಅಡ್ವರ್ಟೈಸ್ಮೆಂಟ್ ಹಾಕ್ಬಿಟ್ರಿ ದೊಡ್ಡದಾಗಿ, ಇಷ್ಟು ದೊಡ್ಡದ ಅಡ್ವರ್ಟೈಸ್ಮೆಂಟ್, ಮೋದಿ ಸರ್ಕಾರ ಬೇಡ, ಮೋದಿ ಸರ್ಕಾರ ಬೇಡ ಅಂತ ಹೇಳಿ. ಡೆಕ್ಕನ್ ಹೆರಾಲ್ಡ್ ಪೇಪರ್ ಅಲ್ಲಿ ಇವತ್ತು ಬಂದಿರೋದಿದು. ತೂರ್ ದಾಲ್ ಟೂ ಹಂಡ್ರೆಡ್ ಕೆಜಿಸ್ ಅಂತೆ. ಟೂ ಹಂಡ್ರೆಡ್ ಕೆ ಕೆಜಿಸ್ ಅಂದ್ರೆ ಏನದು? ಮೋದಿ ಏನಾದ್ರು ಹತ್ತು ರೂಪಾಯಿಗೆ ಇಪ್ಪತ್ತು ರೂಪಾಯಿಗೆ ಇವರು ರೈತರ ಹತ್ರ ಕೊಂಡ್ಕೊಂಡು ಒನ್ ಏಯ್ಟಿ ರುಪೀಸ್ ಅವ್ನ್ ಲಾಭ ತಗೊಂಡು ನಾನು ನಿನಗೇನಾದ್ರೂ ಟೂ ಹಂಡ್ರೆಡ್ ಕೊಡ್ತಾ ಇದ್ದಾರಾ? ಇದು ಟೂ ಹಂಡ್ರೆಡ್ ಇದ್ರೆ ಲಾಭ ರೈತರಿಗೆ ಹೋಗುತ್ತೋ ಇನ್ನೊಬ್ರು ಯಾರಿಗೋ ಒಬ್ರಿಗೆ ಲಾಭ ಹೋಗ್ತಾ ಇದೆ ಅಲ್ಲ. ತೂರ್ ದಾಲ್ ಇವಾಗ ಸರಿ ಬಿಡ್ರಿ, ಈಗ ತೂರ್ ದಾಲ್ ಟೂ ಹಂಡ್ರೆಡ್ ಅಂತ ಮೋದಿ ಸರ್ಕಾರದಲ್ಲಿ ಇದೆಯಲ್ಲ, ನಿಮ್ ಗವರ್ಮೆಂಟ್ ಬಂದ್ರೆ ನೀವೆಷ್ಟು ಕೊಡ್ತೀರಾ ಅದನ್ನು ಹಾಕ್ಬೇಕಲ್ಲ. ಬರೀ ಇದು ಡೆಕ್ಕನ್ ಹೆರಾಲ್ಡ್ ಪೇಪರ್ ಅಲ್ಲಿ ಹಾಕಿ ಕಳಿಸ್ಬಿಟ್ಟಿದ್ದೀರಾ ಅಡ್ವರ್ಟೈಸ್ಮೆಂಟ್. ಬುದ್ಧಿ ಇಲ್ದವ್ರು, ತಲೆ ಇಲ್ದವ್ರು, ಅಯ್ಯೋ ಮೋದಿ ಗೌರ್ಮೆಂಟ್ ಅಲ್ಲಿ ಇದು ಲೆವೆನ್ ಹಂಡ್ರೆಡ್ ರುಪೀಸ್ ಗ್ಯಾಸ್ ಹಾಕಿದ್ದೀರಾ, ಎಷ್ಟೊಂದು ಜ ಎಷ್ಟೊಂದು ಜನಕ್ಕೆ ಸಬ್ಸಿಡಿನಲ್ಲಿ ಗ್ಯಾಸ್ ಕೊಟ್ಟಿದ್ದಾರೆ, ಫ್ರೀ ಗ್ಯಾಸ್ ಕೊಟ್ಟಿದ್ದಾರೆ, ಸಬ್ಸಿಡಿನಲ್ಲಿ ಗ್ಯಾಸ್ ಸಿಗ್ತಾ ಇದೆ, ಅದನ್ನೇನು ಹೇಳಲ್ವಾ? ಹೋಗ್ಲಿ, ಇದು ಇದು ಲೆವೆನ್ ಹಂಡ್ರೆಡ್ ಅನ್ಕೊಳ್ರಿ, ನೀವೆಷ್ಟು ಕೊಡ್ತೀರಿ ಅನ್ನೋದು ಹಾಕ್ಬೇಕಲ್ಲ ಪಕ್ಕಕ್ಕೆ. ಮತ ಹಾಕಕ್ಕಿನ್ನ ಒಂದ್ಸಲ ಮುಂಚೆ ಯೋಚನೆ ಮಾಡಿ ಯಾವ ಗೌರ್ಮೆಂಟು ಏನು ಅಂತ ಹೇಳ್ಬಿಟ್ಟು.